Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕನ್ನುವಂಥದ್ದು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ ಒಂದು ಮಂತ್ರದ ಮೊದಲಿಗೆ ನಿಯಮವನ್ನು ತಿಳಿಸ್ಕೊಡ್ತೀನಿ. ಮಾಂಸಾಹಾರವನ್ನು ತಿಂದು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡೋ ಹಾಗಿಲ್ಲ. ಹೆಣ್ಮಕ್ಳು ಐದು ದಿನ ಅವರ ಮುಟ್ಟಿನ ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬಾರ್ದು. ಆದರೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮ್ಮದು ಎಂಥದ್ದೇ ಒಂದು ಕೆಲಸ ಇದ್ರೂ ಕೂಡ ಆಗುತ್ತೆ. ಇದನ್ನು ಚಾಲೆಂಜ್ ರೀತಿಯಲ್ಲಿ ಸಹ ನೀವು ತೆಗೆದುಕೊಳ್ಬಹುದು. ವಿಡಿಯೋ ನೋಡಿದ ಒಂದು ಗಂಟೆ ಒಳಗಾಗಿ ನಿಮಗೆ ಶುಭ ಸಮಾಚಾರ ಅನ್ನುವಂಥದ್ದು ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ಬೇಕಂತ ಆದರೆ ನೀವು ಯಾವ ಟೈಮ್ನಲ್ಲಿ ಬೇಕಾದ್ರೂ ಹೇಳ್ಕೋಬಹುದು. ಆದರೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಪ್ರಯೋಜನಕಾರಿ ಇರುತ್ತೆ. ಹಾಗಾಗಿ ಇಲ್ಲ ನಮ್ಮ ಕೈನಲ್ಲಿ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಂಡು ಮಲಗಬಹುದು. ಇಲ್ಲ ನಮ್ಮ ಕೈನಲ್ಲಿ ಆವಾಗಲೂ ಸಾಧ್ಯ ಆಗೋದಿಲ್ಲ ಅನ್ನೋವಂಥವ್ರು ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆ ಒಂದು ಸಂದರ್ಭದಲ್ಲಿ ತಾಯಿ ವರಾಹಿ ಅಮ್ಮನವ್ರನ್ನ ಮೊದಲಿಗೆ ಸ್ಮರಣೆಯನ್ನು ಮಾಡ್ಕೊಳ್ಳಿ. ತದನಂತರದಲ್ಲಿ ನೀವು ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಏನೇ ಒಂದು ಸಂಕಷ್ಟಗಳಿದ್ರೂ ಕೂಡ ಆ ತಾಯಿ ಅದನ್ನು ದೂರ ಮಾಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯನ್ನು ಬಗೆಹರಿಸಿ ತಾಯಿ ನಿಮಗೆ ಎಲ್ಲ ಒಂದು ಸನ್ಮಂಗಳವನ್ನು ಉಂಟು ಮಾಡ್ತಾರೆ. ವರಾಹಿ ತಾಯಿ ಅಮ್ಮ ಅಂತೇಳಿ ಕರೆದ್ರೇ ಸಾಕು, ತಾಯಿ ನಮ್ಮ ಕಷ್ಟಕ್ಕೆ ಹೋಗೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೂ ಕೂಡ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ, ಪ್ರತಿಯೊಬ್ಬರು ಈ ಮಂತ್ರವನ್ನು ಹೇಳ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತೀನಿ. ಇದಕ್ಕೆ ನೀವು ಯಾವುದೇ ರೀತಿಯಾಗಿ ಸ್ನಾನ ಮಾಡಬೇಕು, ಉಪವಾಸ ಇರಬೇಕು, ಪೂಜೆ ಮಾಡಬೇಕು, ಹವನಗಳು ಮಾಡಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಯಾರು ಬೇಕಾದರೂ ಮಂತ್ರವನ್ನು ಹೇಳ್ಕೊಬೋದು. ಮಂತ್ರ ಉಚ್ಚಾರಣೆ ಸಾಧ್ಯ ಇಲ್ಲ ಅನ್ನೋಂಥವ್ರು ಒಂದು ಬುಕ್ನಲ್ಲೂ ಸಹ ನೀವು ಬರೆದಿಟ್ಕೊಳ್ಬಹುದು. ಎಷ್ಟು ಇದನ್ನು ಎಷ್ಟು ಟೈಮ್ಸ್ ಹೇಳಬೇಕು ಅಂತಾದರೆ ನಿಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಹೇಳಬಹುದು. ಒಂದು ಐದು ನಿಮಿಷಗಳ ಕಾಲ, ಹತ್ತು ನಿಮಿಷಗಳ ಕಾಲ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹೇಳ್ಬೋದು. ಇದಕ್ಕಿಷ್ಟೇ ಮೂರು ಬಾರಿ ಹೇಳಬೇಕು, ಐದು ಬಾರಿ ಹೇಳಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ನಿಮ್ಮ ಮನಸಾರೆ ನೀವು ಕೇಳ್ಕೊಳ್ಬೇಕು. ಏನಿದೆ ಫಸ್ಟು ನೀವು ಸಂಕಲ್ಪವನ್ನು ಮಾಡಿಕೊಂಡು ಯಾವುದು ನಿಮ್ಮದೇ ಕಷ್ಟ ಇದೆ ಅಂಥೇಳಿ ಆ ತಾಯಿ ವರಾಹಿ ಅಮ್ಮನವ್ರನ್ನ ಕೇಳ್ಕೋಬೇಕು. ಕೇಳಿಕೊಂಡು ತದನಂತರದಲ್ಲಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಒಂದು ಐದು ನಿಮಿಷಗಳ ಕಾಲ ಎಲ್ಲೂ ಸೌಂಡ್ ಅನ್ನುವಂಥದ್ದು ಈ ಒಂದು ಪ್ರಶಾಂತವಾಗಿರೋ ಜಾಗದಲ್ಲಿ ಕೂತ್ಕೊಂಡು ತಾಯಿ ವರಾಹಿ ಅಮ್ಮನವ್ರನ್ನ ಸ್ಮರಣೆ ಮಾಡ್ತಾ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿಕೊಂಡು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ನೂರಕ್ಕೆ ನೂರರಷ್ಟು ರಿಸಲ್ಟ್ ಸಿಗುವಂಥದ್ದು. ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ಪರಿಹಾರ ಅನ್ನೋವಂಥದ್ದು ಸಿಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಈ ಮಂತ್ರವನ್ನು ಹೇಳ್ಕೊಂಡು ನಿಮ್ದು ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಯಾವ ಬೇಕಾದ ಕೆಲಸಕ್ಕಾದ್ರೂ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಇಂಥದ್ದೇ ಅನ್ನುವಂಥದ್ದು ಏನೂ ಇಲ್ಲ. ನಾವು ಯಾವಾಗಲೂ ಅಷ್ಟೇ ದೇವರನ್ನು ನಂಬಬೇಕು. ಭಗವಂತನನ್ನು ನಂಬಿದ್ರೆ ಆ ಭಗವಂತ ನಮಗೆಲ್ಲವನ್ನು ಒಳ್ಳೆಯದನ್ನು ಮಾಡ್ತಾನೆ. ಆದರೆ ಮನೇಲಿ ನೋಡಿ ದೊಡ್ಡವರು ಏನಾನ ನಾವು ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದರೆ, ಏ ಆ ಥರ ಅನ್ಬೇಡ ನೀನು, ಮೇಲೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ, ಆಗ ಅನ್ಬೇಡ ನೀನು ಅಂಥೇಳಿ ಹೇಳ್ತಾ ಇರ್ತಾರೆ. ಅದು ನಿಜ. ಯಾಕಂತಂದರೆ ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕನ್ನು ಮಾಡ್ತೀವೋ ಆವಾಗ ನಮಗೆ ನೂರಕ್ಕೆ ನೂರರಷ್ಟು ರಿಸಲ್ಟ್ ಬರೋವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಏನೇ ಒಂದು ಕಷ್ಟ ಇದ್ರೂ ಕೂಡ ನೀವು ಆ ಕಷ್ಟದಿಂದ ಪರಿಹಾರವನ್ನು ಮಾಡ್ಕೋಬೋದು. ನಿಮಗೆ ಎಮರ್ಜೆನ್ಸಿ ದುಡ್ಡು ಬೇಕಾಗಿದೆಯಾ, ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಮತ್ತು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಕೆಲವೊಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ಸಾಧ್ಯ ಇರುತ್ತೆ, ಕೆಲವೊಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿಕೊಂಡು ನೀವು ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ ಅಂತೇಳಿ ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಏನಾನ ನಿಮಗೆ ಡೌಟ್ಸ್ಗಳಿದ್ದರೂ ಕೂಡ ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ಅದಕ್ಕೆ ನಿಮಗೆ ಅಲ್ಲೇನೂ ಉತ್ತರವನ್ನು ಕೊಟ್ಟಿರ್ತೀನಿ. ತುಂಬ ಜನ ಏನು ಕೇಳ್ತಾ ಇದ್ರಿ ಅಂತಂದರೆ, ವರಾಹಿ ಅಮ್ಮನನ್ನು ನಾವು ಯಾವ ಒಂದು ಸಮಯದಲ್ಲಿ ಪೂಜೆ ಮಾಡಬೇಕು ಅಂಥೇಳಿ ತುಂಬ ಜನ ಕೇಳಿದ್ರಿ. ಇವು ಹೊಸ ಸಬ್ಸ್ಕ್ರೈಬರ್ಸು ಅಂತ ಅಂದ್ಕೊಳ್ತೀನಿ. ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವರಾಹಿ ಅಮ್ಮನ ನಾವು ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನನೇ ಪೂಜೆಯನ್ನು ಮಾಡಬೇಕು. ಸಂಜೆ ಕಾಲದ ಸಂಜೆ ಇವಾಗ ಗೋಧೂಳಿ ಸಮಯದಲ್ಲೇ ನಾವು ಮಾಮ್ ಮನೆಯಲ್ಲಿ ದೀಪವನ್ನು ಹಚ್ಚುವಂಥದ್ದು. ಆದರೆ ವರಾಹಿ ಅಮ್ಮನ ನಾವು ಸೂರ್ಯಾಸ್ತ ಆದ ನಂತರದಲ್ಲಂದರೆ ಒಂದು ಆರೂವರೆ ಏಳು ಗಂಟೆ ಮೇಲೂ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಒಳಗಡೆಗೆ ವರಾಹಿ ಅಮ್ಮನ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ತಾಯಿಗೆ ನೈವೇದ್ಯಕ್ಕೆ ಬಂದು ನೀವು ಇದು ಕಡಲೆಕಾಯಿ, ಆಮೇಲೆ ಗೆಣಸು, ಮೂಲಂಗಿನಲ್ಲಿ ಏನನ್ನ ಮಾಡಿರುವಂಥದ್ದು, ಕ್ಯಾರೆಟು, ಬೀಟ್ರೋಟು ಈ ಥರ ಇಡಬಹುದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಓಂ ಭಗವತಿ ವಾರಾಹಿ ಮುಖಿ ಸ್ವಾಹ, ಓಂ ಭಗವತಿ ವಾರಾಹಿ ಮುಖ ಸ್ವಾಹ, ಓಂ ಭಗವತಿ ವಾರಾಹಿ ಮುಖ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಐದು ನಿಮಿಷಗಳ ಕಾಲ ಹೇಳ್ಕೊಳ್ಬೇಕು. ನಿಮ್ದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ದೇವರಲ್ಲಿ ನೀವು ಮನಸಾರೆ ತಾಯಿಯಲ್ಲಿ ಕೇಳ್ಕೊಳ್ಳಿ. ಒಂದು ಕ್ಷಣ ಕೂಡ ನಿಮಗೆ ಅಪನಂಬಿಕೆ ಅನ್ನುವಂಥದ್ದು ಬರಬಾರ್ದು. ಆ ತಾಯಿಯನ್ನು ನೀವು ಮನಸಾರೆ ಕೇಳಿಕೊಂಡು ನೀವು ನೀವು ಏನೇ ಒಂದು ಇದ್ರೂ ಕೂಡ ತಾಯಿ ನಿಂದು ಈ ರೀತಿಯಾಗಿ ನಾವು ನಿನ್ನನ್ನು ನಿನ್ನ ಮಂತ್ರವನ್ನು ಹೇಳ್ತಾ ಇದ್ದೀವಿ, ನಮ್ದು ಈ ರೀತಿಯಾಗಿ ಕಷ್ಟ ಇದೆ, ಖಂಡಿತವಾಗ್ಲೂ ಈ ಕಷ್ಟವನ್ನು ನೀನು ಪರಿಹಾರ ಮಾಡು ಅಂಥೇಳಿ ನೀವು ಆ ತಾಯಿಯಲ್ಲಿ ಕೇಳ್ಕೊಳ್ಬೇಕಾಗುತ್ತೆ. ಕೇಳ್ಕೊಂಡಿದ್ದೇ ಆದರೆ ಆ ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ ಅಂಥೇಳಿ ಕೇಳ್ಕೊ ಕೇಳ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಇನ್ನಷ್ಟು ವರಾಹಿ ಒಂದು ನೀವು ವರಾಹಿ ಅಮ್ಮನವ್ರನ್ನ ಆರಾಧನೆಯನ್ನು ಪ್ರತಿದಿನ ಮಾಡಿ, ಇಲ್ಲ ಅಂತಂದರೆ ನೀವು ಲಲಿತಾ ಸಹಸ್ರನಾಮನ ಲಲಿತಾ ಸಹಸ್ರನಾಮನಾದ್ರು ನೀವು ಡೈಲಿ ಕೇಳಿಸ್ಕೊಳ್ಳಿ. ನಿಮ್ಗೆ ಇವಾಗ ಎಲ್ಲರ ಹತ್ರಕ್ಕೂ ಫೋನ್ಗಳಿದೆ, ಇಲ್ಲ ಟಿ ವಿನಲ್ಲಿ ಬರುತ್ತೆ. ಸಂಜೆ ಒಂದು ಸಂಜೆ ಸಮಯದಲ್ಲಿ ನೀವು ಒಂದು ದಿನಕ್ಕೆ ಒಂದು ಬಾರಿನಾದರೂ ಲಲಿತಾ ಸಹಸ್ರನಾಮವನ್ನು ಕೇಳ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ಪಾಪ ಕರ್ಮಗಳನ್ನುವಂಥದ್ದು ದೂರವಾಗುತ್ತೆ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.